ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಒಂದು ಟ್ವಿಸ್ಟ್ ಆಗಿರುವಂಥ ಟಾಸ್ಕು. ಆ್ಯಂಡ್ ಇದರಲ್ಲಿ ಖಂಡಿತವಾಗ್ಲೂ ಕಷ್ಟ ಆಗುತ್ತೆ ರಕ್ಷಿತಾಗೆ. ಬಟ್ ಗೊತ್ತಿಲ್ಲ ಯಾವ ರೀತಿಯಲ್ಲಿ ಈ ಒಂದು ಆ ಒಗಟನ್ನ ಸೊ ಕ್ರ್ಯಾಕ್ ಮಾಡ್ತಾರೆ ರಕ್ಷಿತಾ ಅಂತ. ಸೊ ನೋಡ್ತಾ ಇದ್ರೆ ಅಲ್ಲಿ ಸೊ ಮೂರು ಜೋಡಿಗಳು ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಿರುವಂಥದ್ದು. ಒಂದು ನಮ್ಮ ಅಶ್ವಿನಿ ಆ್ಯಂಡ್ ರಘು ಜೋಡಿ, ಜೊತೆಗೆ ಅಭಿ ಆ್ಯಂಡ್ ಚೈತ್ರ ಜೋಡಿ. ಸೊ ಅಂದರೆ ಚೈತ್ರ ಮೀನ್ಸ್ ನಮ್ಮ ಸ್ಪಂದನನೇ ಪರವಾಗಿ ಆಡ್ತಿರುವಂಥದ್ದು ಚೈತ್ರ. ಅದಾದ್ಮೇಲೆ ನಮ್ಮ ಮಾಳು ಆ್ಯಂಡ್ ರಕ್ಷಿತಾ. ಸೊ ಈ ಮೂರು ಜೋಡಿಗಳು ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಿದ್ದಾವೆ ಅಂತಂದ್ರೆ, ಸೊ ನಮ್ಮ ಕಾವ್ಯ ಆ್ಯಂಡ್ ಗಿಲ್ಲಿ ಅವರು ಸೊ ಕ್ಯಾಪ್ಟನ್ಸಿ ಓಟದಿಂದ ಸೊ ಆಚೆ ಉಳಿದಿದ್ದಾರೆ ಅಂತ ಹೇಳ್ಬೋದು. ಸೊ ಬೆಳಿಗ್ಗೆ ಪ್ರೋಮೋ ಬಂದಿತ್ತಲ್ಲ, ಸೊ ಬಾಲ್ ಅದೇನು ಕಲೆಕ್ಟ್ ಮಾಡ್ಕೊಳ್ಳುವಂಥದ್ದು, ಸೊ ಅದರಲ್ಲಿ ಅವರು ಔಟ್ ಆಗಿದ್ದಾರೆ. ಸೊ ಲೀಸ್ಟ್ ಆಗಿ ಬಾಲ್ನ ಕೌಂಟ್ ಮಾಡ್ಕೊಂಡು ಪಾಯಿಂಟ್ಸ್ ತೊಗೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ಅವರು ಕ್ಯಾಪ್ಟನ್ಸಿ ಓಟದಿಂದ ಔಟ್ ಆಗಿದ್ದಾರೆ. ಸೊ ಬಿಗ್ ಬಾಸ್ ಅವರು ಆಲ್ರೆಡಿ ಹೇಳಿದ್ರು, ಸೊ ಇದು ಕೊನೆಯ ಟಾಸ್ಕ್ ಅಂತ ಬೆಳಿಗ್ಗೆ ಪ್ರೋಮೋದಲ್ಲಿನೇ. ಸೊ ಅದು ಕೊನೆಯ ಒಂದು ವಾರದ ಒಂದು ಟಾಸ್ಕ್ ಆಗಿತ್ತು. ಸೊ ಆ ಒಂದು ಟಾಸ್ಕಲ್ಲಿ ಗೆದ್ದಿರುವಂಥದ್ದು ರಕ್ಷಿತಾ ಆ್ಯಂಡ್ ಮಾಳು ಅಂತ ಹೇಳ್ತಿದ್ದೆ. ಅಂದರೆ ಮ್ಯಾಕ್ಸಿಮಮ್ ಪಾಯಿಂಟ್ಸ್ ತೊಗೊಂಡಿರುವಂಥದ್ದು ಅವರು. ಅದಾದಮೇಲೆ ಬಂದಿರುವಂಥದ್ದು ಅಭಿ ಆ್ಯಂಡ್ ನಮ್ಮ ಚೈತ್ರ ಅವರು. ಅದಾದಮೇಲೆ ರಘು ಆ್ಯಂಡ್ ಅಶ್ವಿನ್ ಅವರು. ಅದ್ರ ಕೆಳಗಡೆಗೆ ಲಾಸ್ಟಲ್ಲಿ ಬಂದಿರುವಂಥದ್ದು ಕಾವ್ಯ ಆ್ಯಂಡ್ ಗಿಲ್ಲಿ ಅವರು. ಸೊ ಅದಕ್ಕೋಸ್ಕರ ಅವರು ಕ್ಯಾಪ್ಟನ್ಸಿ ಓಟದಿಂದ ಔಟ್ ಆಗಿದ್ದಾರೆ. ಸೊ ಅದೇ ಪ್ರಕಾರ ಸೊ ಮೂರು ಜೋಡಿಗಳು ಕ್ಯಾಪ್ಟನ್ಸಿ ಒಂದು ಟಾಸ್ಕಿಗೆ ಇವಾಗ ಆಯ್ಕೆ ಆಗಿದ್ದಾರೆ. ಸೊ ಅದೇ ರೀತಿಯಲ್ಲಿ ಇಲ್ಲಿ ಸೊ ಮೂರು ಜೋಡಿಗಳಿಗೂ ಕೂಡ ಕ್ಯಾಪ್ಟನ್ಸಿ ಟಾಸ್ಕ್ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ಇದನ್ನ ಯಾರು ಕೂಡ ಊಹೆನೇ ಮಾಡಿರಲಿಲ್ಲ ಅಂತ ಅನ್ಸುತ್ತೆ, ಸೊ ಈ ತರದೊಂದು ಟಾಸ್ಕ್ ಬರುತ್ತೆ ಅಂತ. ಸೊ ಇಲ್ಲಿ ನನ್ನ ಪ್ರಕಾರ ಇಲ್ಲಿ ಅಡ್ವಾಂಟೇಜ್ ಅಂತಂದ್ರೆ ಒಂದು ಅಶ್ವಿನಿ ಅಂಡ್ ಚೈತ್ರ ಅವ್ರಿಗೆ, because ಕನ್ನಡದ ಬಗ್ಗೆ ಅಥವಾ ಒಂದು ಈ ಒಂದು ವಿಚಾರವಾಗಿ ಒಗಟನ್ನ ಕೇಳ್ತಿದ್ದಾರೆ ಅಲ್ಲಿ. ಸೊ ಒಗಟು ಅಂದಮೇಲೆ ಒಂದು ಚೈತ್ರಗೆ ಸ್ವಲ್ಪ ಅಡ್ವಾಂಟೇಜ್ ಜಾಸ್ತಿನೇ ಇದೆ ಹಂಗೆ ನೋಡೋಕೋದ್ರೆ ಅಶ್ವಿನಿ ಕಂಪೇರ್ ಮಾಡಿದ್ರೆ. ಅದಾದ್ಮೇಲೆ ಅಶ್ವಿನಿ ಕೂಡ ಒಂದು ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಜೊತೆಗೆ ನಮ್ಮ ಯಾರು ರಕ್ಷಿತಾ ಅಂತ ಬಂದಾಗ ಅವಳು ಕನ್ನಡ ಸ್ವಲ್ಪ ಅರ್ಥ ಆಗುವಂಥದ್ದೇನೆ ಕಷ್ಟ. ಬಟ್ ಅಂಥದ್ರಲ್ಲಿ ಒಗಟನ್ನ ಬಿಡಿಸಿ ಆ ಒಂದು ಕೀ ಅಥವಾ ಕೀ ನಂಬರ್ ಏನಿದೆಯಲ್ಲ ಅದನ್ನ ತಗೊಂಡ್ ಬಂದು ಅದನ್ನ ಓಪನ್ ಮಾಡುವಂಥದ್ದು ಅಷ್ಟರಲ್ಲೇ ಇದೆ. ಸ್ವಲ್ಪ ಕಷ್ಟ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇವಾಗ ಹೇಳ್ಬೋದು ಸೊ ರಕ್ಷಿತಾನ ಸೋಲ್ಸಕ್ಕೆ ಹಿಂಗೆ ಕೊಟ್ಟಿದ್ದಾರೆ ಅಥವಾ ಅಶ್ವಿನಿ ಅಂಡ್ ಚೈತ್ರಾಗೆ ಗೆಲ್ಸಕ್ಕೆ ಈ ಥರ ಟಾಸ್ಕ್ ಕೊಟ್ಟಿದ್ದಾರೆ ಅಂತ. ಅದೆಲ್ಲ ಏನೂ ಇರಲ್ಲ. ಬಟ್ ಇಲ್ಲಿ ಅವಳ ಬ್ಯಾಡ್ ಲಕ್ ಅಂತಾನೆ ಹೇಳ್ಬೋದು. ಸೊ ಈ ಥರದ ಒಂದು ಟಾಸ್ಕ್ ಬಂದಿರುವಂಥದ್ದು ಹೇಳಲಿಕ್ಕಾಗಲ್ವಲ್ಲ. ಸೊ ಅವಳು ಕೂಡ ಗೆದ್ರು ಗೆಲ್ಬೋದು, ಯಾರಿಗೂ ಗೊತ್ತು, ಕ್ರ್ಯಾಕ್ ಮಾಡ್ಬೋದೇನೋ. ಬಟ್ ನಾವು ಇವಾಗಲೇ ಒಂದು ಪ್ರೆಡಿಕ್ಷನ್ ಕೊಡೋಕ್ಕಾಗಲ್ಲ. ಸೊ ಏನಾಗಿದೆ ಅನ್ನುವಂಥದ್ದು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಸೊ ಆಲ್ರೆಡಿ ನೋಡ್ತಾ ಇದ್ರೆ ಅಲ್ಲಿ ಸೊ ಒಂದು ಬಿಗ್ ಬಾಸ್ ಹೇಳುವಂಥದ್ದು, ಸೊ ಪುರುಷ ಸದಸ್ಯರು ಅಂದ್ರೆ ಇಲ್ಲಿ ಫಸ್ಟ್ ಕ್ಯಾಪ್ಷನ್ ಹೇಳ್ಬಿಡ್ತೀನಿ. ಸೊ ಪ್ರೋಮೋದ್ ಏನಿದೆ ಅಂತಂದ್ರೆ ಬುದ್ಧಿವಂತಿಕೆಗೆ ನೇರ ಸವಾಲು. ಸೊ ಬಂಧ ಮುಕ್ತರಾಗ್ತಾರ ಸ್ಪರ್ಧಿಗಳು ಅಂತ ಹೇಳ್ತಿದ್ದಾರೆ. ಅಂದ್ರೆ ಬುದ್ಧಿವಂತಿಕೆಗೆ ಖಂಡಿತವಾಗ್ಲೂ ನೇರ ಸವಾಲು ಅಂತಾನೆ ಹೇಳ್ಬೋದು. ಇಲ್ಲಿ ಯಾರೋ ಆ ಒಂದು ಒಗಟನ್ನ ಕ್ರ್ಯಾಕ್ ಮಾಡ್ತಾರೆ, ಸೊ ಅವರು ಬುದ್ಧಿವಂತರು ಅಂತಾನೆ ಹೇಳ್ಬೋದು. ಜೊತೆಗೆ ಬಂಧ ಮುಕ್ತರಾಗ್ತಾರ ಸ್ಪರ್ಧಿಗಳು ಅಂತ. ಸೊ ಇಲ್ಲಿ ಬಂಧ ಮುಕ್ತರಾಗ್ತಾರ ಸ್ಪರ್ಧಿಗಳು ಅಂತಂದ್ರೆ ಆಲ್ರೆಡಿ ನೋಡಿದ್ರೆ ನೀವು ಪ್ರೋಮೋ ನೋಡಿದ್ರೆ ಗೊತ್ತಾಗಿರುತ್ತೆ. ಸೊ ಅಲ್ಲಿ ಪುರುಷ ಸದಸ್ಯರನ್ನ ಸೊ ಅಲ್ಲಿ ಲಾಕ್ ಮಾಡಿ ಒಳಗಡೆಗೆ ಬಾಕ್ಸ್ ಒಳಗಡೆ ಲಾಕ್ ಹಾಕಿ ಲಾಕ್ ಮಾಡಿದ್ದಾರೆ. ಸೊ ಇಲ್ಲಿ ಬಿಗ್ ಬಾಸ್ ಹೇಳುವಂಥದ್ದು ಪುರುಷ ಸದಸ್ಯರು ಪೆಟ್ಟಿಗೆಯಲ್ಲಿ ಬಂಧಿಸಲ್ಪಡುತ್ತಾರೆ, ಮಹಿಳಾ ಸದಸ್ಯರು ಒಗಟನ್ನು ಬಿಡಿಸುವುದರ ಮೂಲಕ ನಂಬರ್ ಲಾಕ್ ತೆಗೆದು ಬಂಧ ಮುಕ್ತರಾಗಿಸಬೇಕು ಅಂತ ಹೇಳ್ತಿದ್ದಾರೆ. ಅದೇ ಸಖತ್ತಾಗಿರುವಂಥ ಟಾಸ್ಕು. ಬಟ್ ಒಳಗಡೆ ಇರುವಂಥವ್ರಿಗೂ ಕೂಡ ಕಷ್ಟ, ಹೊರಗಡೆ ಇರುವಂಥವ್ರಿಗೂ ಕೂಡ ಕಷ್ಟ, ಒಳಗಡೆ ಇದ್ದಾರೆ ಅಂತ ಇವರಿಗೆ ಕಷ್ಟ. ಖಂಡಿತವಾಗ್ಲೂ ಆ ಪ್ರೆಷರ್ ಇರುತ್ತಲ್ಲ, ಸೊ ಅದು ತುಂಬ ಅಂದರೆ ತುಂಬ ಕಷ್ಟ ಇದೆ. ಆ್ಯಂಡ್ ಆ ಪ್ರೆಷರಲ್ಲಿ ಆ ಒಂದು ಲಾಕ್ನ ಹುಡುಕಿ, ಮೀನ್ಸ್ ಆ ಲಾಕ್ ನಂಬರ್ನ ಹುಡುಕಿ ಸೊ ಲಾಕ್ ಓಪನ್ ಮಾಡುವಂಥದ್ದು ತೀರಾ ತೀರಾ ಕಷ್ಟ ಇದೆ. ಸೊ ನೋಡೋಣ ಯಾವ ರೀತಿಯಲ್ಲಿ ಎಪಿಸೋಡಲ್ಲಿ ಇರುತ್ತೆ ಅಂತ. ಜೊತೆಗೆ ಇಲ್ಲಿ ಫಸ್ಟ್ ಒಗಟು ಇರುವಂಥದ್ದು ನಮ್ಮ ಅಶ್ವಿನಿ ಅವರಿಗೆ ರಘು ಹೇಳುವಂಥದ್ದು ಏನು ಅಂತಂದರೆ, ಕರುನಾಡ ಹಬ್ಬಕ್ಕೆ ನಾನೇ ರಾಜ ಅಂತ ಹೇಳ್ತಿದ್ದಾರೆ. ಇದು ಸ್ವಲ್ಪ ನಮಗೆ ಸ್ಟಾರ್ಟಿಂಗಲ್ಲಿ ಕಷ್ಟ ಆಗ್ಬೋದು, ಬಟ್ ಪ್ರೋಮೋ ನೋಡಿದಾದ್ಮೇಲೆ ನಮಗೆ ಈಸಿ ಅಂತ ಅನ್ನಿಸ್ತಾ ಇದೆ. ಕರುನಾಡ ಹಬ್ಬ ಅಂತಂದ್ರೆ ಯಾವ್ದಪ್ಪ, ನಮ್ಮ ದೊಡ್ಡ ಹಬ್ಬ ಅಂತಂದ್ರೆ ಕರ್ನಾಟಕಕ್ಕೆ. ಸೊ ಅದರಲ್ಲೂ ಮುಖ್ಯವಾಗಿ ಮೈಸೂರು ಅದೆಲ್ಲ ಅಂತ ಬಂದಾಗ ದಸರಾ ನಮಗೆ ತುಂಬಾ ದೊಡ್ಡ ಹಬ್ಬ ಇಡೀ ಕರ್ನಾಟಕ ಅಂತ ಬಂದಾಗ. ಅಂದ್ರೆ ಈ ಒಂದು ಕರ್ನಾಟಕದ ಹಬ್ಬದ ದಸರಾಗೆ ಯಾರು ರಾಜ ಅಂತಂದ್ರೆ ಅದು ಆನೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಭೀಮ ಇರುವಂಥದ್ದು, ಭೀಮ ಆನೆ ಇದೆಯಲ್ಲ, ಸೊ ಅದರ ಅಕ್ಕಪಕ್ಕ ಎಲ್ಲೋ ಆ ಒಂದು ಲಾಕ್ ನಂಬರ್ನ ಇಟ್ಟಿದ್ದಾರೆ ಅಂತ ಅನ್ಸುತ್ತೆ. ಸೊ ಅಲ್ಲಿ ಒಂದು ಶಾರ್ಟ್ ಅಲ್ಲಿ ತೋರಿಸ್ತಾರೆ. ಸೊ ಅಶ್ವಿನಿ ಅವರು ಅದ್ರ ಪಕ್ಕನೇ, ಅದ್ರ ಅಕ್ಕಪಕ್ಕನೇ ಹುಡುಕ್ತಾ ಇರುವಂಥದ್ದು. ಸೊ ಮೇ ಬಿ ಅವರು ಅದನ್ನ ಆ ಒಗಟನ್ನ ಕ್ರ್ಯಾಕ್ ಮಾಡಿ ಸೊ ಅದನ್ನ ಹುಡುಕಿದ್ದಾರೆ ಅಂತ ಅನ್ಸುತ್ತೆ. ಸೊ ಅದು ಏನಾದರೂ ಅವ್ರಿಗೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ರಘು ಅವರನ್ನ ಬಂಧ ಮುಕ್ತರಾಗಿ ಮಾಡ್ತಾರೆ. ಆ್ಯಂಡ್ ಇದರಲ್ಲಿ ಒಂದೇನಂತಂದ್ರೆ ಆ ಒಗಟನ್ನ ಕ್ರ್ಯಾಕ್ ಮಾಡಿ ಸೊ ಆ ಲಾಕ್ನ ಓಪನ್ ಮಾಡುವಂಥದ್ದು. ಜೊತೆಗೆ ಫಸ್ಟ್ ಯಾರು ಮಾಡ್ತಾರೆ ಸೊ ಅವರು ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ ಅಂತ ಅನ್ಸುತ್ತೆ. ಸೊ ಒಟ್ಟಿನಲ್ಲಿ ನನಗನ್ಸಿರೋ ಪ್ರಕಾರ ಇಲ್ಲಿ ನಮ್ಮ ಅಶ್ವಿನಿ ಅವರು ಸೊ ಅದನ್ನ ಕ್ರ್ಯಾಕ್ ಮಾಡಿ ಅದನ್ನ ಓಪನ್ ಮಾಡಿದ್ರೆ ಅಂತ ಅನಿಸ್ತಾ ಇದೆ. ಬಟ್ ಎಷ್ಟು ಟೈಮ್ ತಗೊಂಡಿದ್ದಾರೆ ಅಥವಾ ಚೈತ್ರ ಅಂಡ್ ರಕ್ಷಿತಾಗಿಂತ ಮುಂಚೆ ಓಪನ್ ಮಾಡಿದ್ರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಎರಡನೇದು ಬಂದಿರುವಂತದ್ದು, ಎಷ್ಟು ದೂರ ಇದ್ದರೂ ಸೊ ನೀವೆಲ್ಲ ನನಗೆ ಹತ್ತಿರ ಅನ್ನೋ ರೀತಿಯಲ್ಲಿ ಇದು ರಕ್ಷಿತಾಗೆ ನಮ್ಮ ಯಾರು ಮಾಳು ಅವ್ರು ಹೇಳ್ತಿರುವಂತ ಒಗಟು. ಇದು ನಂಗೆ ಅರ್ಥ ಆಗ್ತಿಲ್ಲ ಏನು ಅಂತ ಹೇಳ್ಬಿಟ್ಟು, ಏನು ಒಗಟಿದು ಅಂತ. ಸೊ ಎಷ್ಟು ದೂರ ಇದ್ರು ನೀವೆಲ್ಲ ನನಗೆ ಹತ್ತಿರ ಅನ್ನೋ ರೀತಿಯಲ್ಲಿ ಒಗಟು ಹೇಳ್ತಿದ್ದಾರೆ. ಅದು ಏನು, ಅದು ಪ್ಲೇಸಾ ಅಥವಾ ಅದೇನಾದ್ರೂ ವಸ್ತು ಇದೆಯಾ ಏನಿದೆಯಾ ಅನ್ನೋದು ಹುಡುಕಿ ಸೊ ರಕ್ಷಿತಾ ಅವರು ಅದ್ರಲ್ಲಿ ಅಲ್ಲಿರುವಂತ ಒಂದು ನಂಬರ್ ಲಾಕ್ ಇದೆಯಲ್ಲ, ಸೊ ಆ ಕೋಡ್ನ ತಗೊಂಡ್ ಬಂದು ಸೊ ಅಲ್ಲಿ ಓಪನ್ ಮಾಡ್ಬೇಕಾಗತ್ತೆ. ತುಂಬಾ ಅಂದ್ರೆ ತುಂಬಾ ಕಷ್ಟ ಇದೆ ಗುರು, ನನಗೆ ಅದು ಏನು ಅಂತ ಅರ್ಥ ಆಗ್ತಿಲ್ಲ. ಅಶ್ವಿನಿ ಹೇಳಿರುವಂತದ್ದು ಆನೆ ಅಂತ ಏನು ಗೊತ್ತಾಯ್ತು ಅಂತಂದ್ರೆ ಸೊ ಅಲ್ಲಿ ಅದು ತೋರಿಸಿರೋದಕ್ಕೋಸ್ಕರ ಅಷ್ಟು ಈಸಿಯಾಗಿ ಗೊತ್ತಾಯ್ತು, ಇಲ್ಲ ಅಂತಂದ್ರೆ ಅದು ಕೂಡ ಗೊತ್ತಾಗ್ತಿರ್ಲಿಲ್ಲ. ಅಂಡ್ ಅಭಿ ಹೇಳುವಂಥದ್ದು ಚೈತ್ರ ಅವ್ರಿಗೆ, ಸೊ ಇಲ್ಲಿ ಹಸಿರಿದೆ ಕಾಡಲ್ಲ ಅನ್ನೋ ರೀತಿ ಹೇಳ್ತಿದ್ದಾರೆ. ಅಂದ್ರೆ ಮೇ ಬಿ ಏನೋ ಹಸಿರು ಚೀಟಿನ ಅಥವಾ ಏನೋ ಇರ್ಬೋದೇನೋ, ಹಸಿರಲ್ಲ ಹಸಿರಿದೆ ಕಾಡಲ್ಲ ಅನ್ನೋ ರೀತಿ ಹೇಳ್ತಿದ್ದಾರೆ. ಸೊ ಆ ಥರದ ಪ್ರಾಪರ್ಟಿ ಬಿಗ್ ಬಾಸ್ ಮನೆ ಒಳಗಡೆ ಏನಿದೆ ಅಂತ ನೋಡ್ಬಿಟ್ಟು ಸೊ ಅದ್ರ ಹತ್ರ ಮೇ ಬಿ ಅದು ಕೋಡ್ ಇಟ್ಟಿರ್ತಾರೆ ಅಂತ ಅನ್ಸುತ್ತೆ. ಸೊ ಅದನ್ನು ತಗೊಂಡ್ ಬಂದು ಇಲ್ಲಿ ಆ ಲಾಕ್ನ ಓಪನ್ ಮಾಡಬೇಕಾಗತ್ತೆ ಅಂತಾನೆ ಹೇಳ್ಬೋದು. ಸೊ ಮೇಲ್ನೋಟಕ್ಕೆ ನೋಡ್ತಾ ಇದ್ರೆ ಇಲ್ಲಿ ಅಶ್ವಿನಿ ಅಂಡ್ ಸೊ ಚೈತ್ರಾಗೆ ಇದು ಮೇ ಬಿ ಈಸಿ ಆಗ್ಬೋದು. ಅಂಡ್ ರಕ್ಷಿತಾ ಅಂತ ಬಂದ್ರೆ ಖಂಡಿತವಾಗ್ಲೂ ಇಂಪಾಸಿಬಲ್ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಸೊ ನೋಡೋಣ ಏನೇನಾಗುತ್ತೆ. ಅಲ್ಲಿ ಪ್ರೋಮೋದಲ್ಲಿ ಅಶ್ವಿನಿ ಹೇಳುವಂಥದ್ದು ಬರ್ತಾ ಇದ್ದೀನಿ ಸಿಕ್ತು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಂದ್ರೆ ಅವ್ರಿಗೆ ಸಿಕ್ಕಿದೆ, ಸೊ ಬರ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಬಟ್ ಅಲ್ಲಿ ರಘು ಅಗೇನ್ ಕೇಳ್ತಿದ್ದಾರೆ, ಯಾಕೆ ಲೇಟ್ ಆಗ್ತಿದೆ, ಸೊ ಯಾಕೆ ಕಷ್ಟ ಪಡ್ತಿದ್ದೀರಾ, ಕಾಂಬಿನೇಷನ್ ಟ್ರೈ ಮಾಡಬೇಡಿ, ಅದನ್ನೇ ಡೈರೆಕ್ಟ್ ಏನಿದೆಯಲ್ಲ ಅದನ್ನೇ ಹಾಕಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಸೊ ಒಳಗಡೆ ಇದ್ದಂತಾರೆ ಖಂಡಿತವಾಗ್ಲೂ ಅಲ್ಲಿ ಸ್ವಲ್ಪ ಉಸಿರಾಟದ ತೊಂದರೆ ಆಗ್ಬೋದು, ಬಟ್ ಎಲ್ಲ ಪ್ರಿಕಾಷನ್ಸ್ ಕೂಡ ತಗೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಂಡ್ ಇನ್ನೊಂದಂದ್ರೆ ಅವ್ರು ವಾಕಿ ಟಾಕಿನಲ್ಲೇ ಮಾತಾಡಬೇಕಾಗುತ್ತೆ. ಸೊ ಅಲ್ಲಿ ಧ್ವನಿ ಕೇಳಿಸೋದು ಕೂಡ ಕ್ಲಾರಿಟಿ ಇರಲ್ಲ, ತುಂಬಾ ಕಷ್ಟ ಇದೆ. ಅಂಡ್ ಇದಾದ್ಮೇಲೆ ರಕ್ಷಿತಾ ಹೇಳುವಂಥದ್ದು, ಸೊ ಚಾವಿ ಎಲ್ಲಿ ಉಂಟು, ಚಾವಿ ಎಲ್ಲಿ ಉಂಟು ಅನ್ನೋ ರೀತಿಯಲ್ಲಿ ಹುಡ್ಕೊಂಡು ಬಂದಿದ್ದಾರೆ. ಒಟ್ಟಿನ ನಂಬರ್ ಏನೋ ತಗೊಂಡು ಬಂದಿದ್ದಾರೆ. ಸೊ ಅದು ಯಾವ ನಂಬರ್ ಅಂತ ಗೊತ್ತಿಲ್ಲ. ಓನ್ಲಿ ಮೂರೇ ಮೂರು ನಂಬರ್ ಏನಿದೆಯಲ್ಲ ಸೊ ಕೋಡು ಅದನ್ನ ಇಟ್ಟಿದ್ದಾರೆ, ಅಥವಾ ಬೇರೆ ಬೇರೆ ಕನ್ಫ್ಯೂಷನ್ ಮಾಡ್ಲಿಕ್ಕೆ ಅಂತ ಬೇರೆ ಬೇರೆ ರೀತಿಯ ನಂಬರ್ಗಳನ್ನ ಕೂಡ ಇಟ್ಟಿರ್ತಾರೆ, ಹೇಳಲಿಕ್ಕಾಗಲ್ಲ. ಸೊ ಅದನ್ನ ಕ್ರ್ಯಾಕ್ ಮಾಡಿ ಸೊ ಅಲ್ಲಿ ಲಾಕ್ನ ಓಪನ್ ಮಾಡಬೇಕಾದ್ರೆ ತುಂಬ ಅಂದರೆ ತುಂಬ ಕಷ್ಟ ಇದೆ, ಸುಮ್ಮನೆ ಅಲ್ಲ ಈ ಟಾಸ್ಕು. ಓಕೆ, ಸೊ ಇದಾದ್ಮೇಲೆ ರಕ್ಷಿತಾ ಹೇಳುವಂಥದ್ದು ನನಗೆ ಮಾಫ್ ಮಾಡಿ ಮಾಳು ಅಣ್ಣ ಅನ್ನೋ ರೀತಿ ಹೇಳ್ತಿದ್ದಾರೆ. ಅಂದರೆ ಅವ್ರಿಗೆ ಆಗಿಲ್ಲ ಅಂತ ಅನ್ಸುತ್ತೆ, ಕಷ್ಟ ಪಡ್ತಾ ಇದ್ದಾರೆ, ಲಾಕ್ ಓಪನ್ ಮಾಡೋಕೆ ಆಗ್ತಾ ಇಲ್ಲ, ಸೊ ಅದಕ್ಕೋಸ್ಕರ ನನಗೆ ಮಾಫ್ ಮಾಡಿ ಅಂತ ಹೇಳ್ತಾರೆ. ಅಂದರೆ ಕ್ಷಮಿಸಿ ಅನ್ನೋ ರೀತಿಯಲ್ಲಿ ಹಿಂದಿನಲ್ಲಿ ಹೇಳ್ತಿರುವಂಥದ್ದು ಅವರು. ಓಕೆ, ಸೊ ಇದಾದ್ಮೇಲೆ ಚೈತ್ರ ಹೇಳುವಂಥದ್ದು ಸಿಕ್ಕಿದೆ, ಟ್ರೈ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಮೇ ಬಿ ಅವ್ರಿಗೆ ಯಾವುದೋ ಒಂದು ಗ್ರೀನ್ ಒಂದು ಚೀಟಿ ಇತ್ತಲ್ಲ, ಸೊ ಅಲ್ಲಿ 3 ಕೋಡ್ಗಳಿತ್ತು. ಸೊ ಅದನ್ನು ಯಾರೋ ಒಬ್ಬರು ಎತ್ಕೊಂತಾರೆ, ಅದು ಯಾರು ಅಂತ ಗೊತ್ತಿಲ್ಲ. ಅದು ಏನಾದರೂ ಚೈತ್ರ ಆಗಿದ್ದಿದ್ರೆ ಸೊ ಅವ್ರು ಮೇ ಬಿ ಅದನ್ನು ಅವರು ಲಾಕ್ ಓಪನ್ ಮಾಡ್ಬೋದು ಅಂತ ಅನ್ಸುತ್ತೆ. ಸೊ ಸಖತ್ ಇಂಟ್ರೆಸ್ಟಿಂಗ್ ಆ್ಯಂಡ್ ಸೊ ಟ್ರಿಕಿ ಆಗಿದೆ ಈ ಟಾಸ್ಕು. ಆ್ಯಂಡ್ ಇದರಿಂದ ನಮ್ಮ ಗಿಲ್ಲಿ ಕಾವ್ಯ ಅವರು ಸೊ ಎಸ್ಕೇಪ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಗಿಲ್ಲಿನ ಒಳಗಡೆ ಹಾಕಿದ್ರೆ ಏನು ಕತಿ ಆಗಿರೋದು. ಅಂಡ್ ನೋಡೋಣ ಯಾರು ಗೆಲ್ತಾರೆ ಅಂತ. ನನಗನ್ಸಿರೋ ಪ್ರಕಾರ ಏನು ಅಂತಂದ್ರೆ ಈ ಒಂದು ಟಾಸ್ಕು ಅಶ್ವಿನಿ ಆ್ಯಂಡ್ ನಮ್ಮ ರಘು ಅವರು ವಿನ್ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ. ಸೊ ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ನಿಮಗೆ ಏನು ಅನ್ಸುತ್ತೆ ಸೊ ಈ ಒಂದು ಟಾಸ್ಕ್ ಬಗ್ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಕಾವ್ಯ ಗಿಲ್ಲಿ ಅವರು ಕೂಡ ಈ ಒಂದು ಟಾಸ್ಕಿಂದ ಔಟ್ ಆಗಿರೋ ಬ್ಯಾಡ್ ಲಕ್ ಅಂತ ಹೇಳ್ಬೋದು. ಯಾಕಂದ್ರೆ ಫಸ್ಟ್ ಟಾಸ್ಕಲ್ಲಿ ತುಂಬಾ ಚೆನ್ನಾಗಿ ಆಡಿದ್ರು. ಸೊ ಈ ವಾರದ ಟಾಸ್ಕ್ಗಳೆಲ್ಲ ನೋಡ್ತಾ ಇದ್ರು ಕೂಡ ತುಂಬಾ ಅಂದ್ರೆ ತುಂಬಾ ಡಿಫ್ರೆಂಟ್ ಆಗಿದ್ದಾವೆ. ಒಂದು ಒಬ್ರಿಗೆ ಅಡ್ವಾಂಟೇಜ್ ಆದರೆ ಇನ್ನೊಬ್ಬರಿಗೆ ಡಿಸ್ಅಡ್ವಾಂಟೇಜ್ ಇದೆ. ಸೊ ಈ ಟಾಸ್ಕ್ ಅಂತೂ ಖಂಡಿತವಾಗ್ಲೂ ತುಂಬಾ ಅಂದ್ರೆ ತುಂಬಾ ಡಿಫ್ರೆಂಟ್ ಆಗಿದೆ. ಈ ಥರದ ಒಂದು ಟಾಸ್ಕ್ ಬರುತ್ತೆ ಅಂತ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಇಂಥ ಒಂದು ಟಾಸ್ಕಲ್ಲಿ ನಮ್ಮ ಟಾಸ್ಕ್ ವಿನ್ ಯಾರು ರಾಶಿಕಾದ್ರೂ ಆಗಿರ್ಬೋದು, ಸೂರಜ್ ಇದ್ರು ಕೂಡ ತುಂಬಾ ಕಷ್ಟ ಆಗಿರುವಂಥದ್ದು. ಸೊ ಇದು ತಿಳ್ಕೊಬೇಕು ಅಂತಂದ್ರೆ ಸ್ವಲ್ಪ ಹಳೆಯ ತಲೆಗಳು ಇರಬೇಕಾಗುತ್ತೆ, ನಮ್ಮ ಚೈತ್ರ ಅಂತದ್ದು ಅಥವಾ ಅಶ್ವಿನಿ ಅಂತದ್ದು ಇರಬೇಕಾಗುತ್ತೆ. ಸೊ ಇಲ್ಲ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಕಷ್ಟ ಇದೆ. ಸ್ಪಂದನ ಇನ್ ಕೇಸ್ ಅಭಿ ಜೊತೆಗೆ ಇದ್ದಿದ್ರೆ ಖಂಡಿತವಾಗ್ಲೂ ಕಷ್ಟ ಆಗೋದು. ಚೈತ್ರ ಇದ್ದಿದ್ದಕ್ಕೆ ಸ್ವಲ್ಪ ಅಟ್ಲೀಸ್ಟ್ ಇದನ್ನ ಅವಳು ಕ್ರ್ಯಾಕ್ ಮಾಡ್ತಾಳೆ ಈ ಥರ ಒಗಟುಗಳು ಅಂತ ಬಂದಾಗ. ಸೊ ನೋಡೋಣ ಈ ಒಂದು ಟಾಸ್ಕಲ್ಲಿ ಯಾರು ವಿನ್ ಆಗ್ತಾರೆ. ಇನ್ ಕೇಸ್ ಅಶ್ವಿನಿ ಅಂಡ್ ರಘು ಏನಾದರೂ ವಿನ್ ಆದ್ರೆ ರಘು ಅವರು ಮೂರನೇ ಬಾರಿಗೆ ಕ್ಯಾಪ್ಟನ್ ಆಗ್ತಾರೆ ಗುರು ಯಪ್ಪ. ಅಂಡ್ ಮಹಿಳಾ ಕ್ಯಾಪ್ಟನ್ ಆಗಿ ನಮ್ಮ ಅಶ್ವಿನಿ ಅವರು ಫಸ್ಟಿಗೆ ಆಗ್ತಾರೆ. ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ಓಕೆ, ಸೊ ನಿಮ್ಗೇನು ಅನ್ಸುತ್ತೆ ಎರಡನೇ ಮತ್ತೆ ಮೂರನೇದು ಏನು ಒಗಟಿದೆಯಲ್ಲ, ಮಾಳು ಹೇಳಿರುವಂಥದ್ದು ಅಂಡ್ ನಮ್ಮ ಅಭಿ ಹೇಳಿರುವಂಥದ್ದಕ್ಕೆ ಏನು ಉತ್ತರ ಅಂತ ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.